ಸರ್, ಗೊತ್ತಾಯ್ತು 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 ಸರ್. ಎಂಟೈರ್ ಕರ್ನಾಟಕ ನಮಗೆ ಸೇಮ್ ರೆಸ್ಪಾನ್ಸೇ ಬರ್ತಾ ಇದೆ. ನೀವು ಅದು ಅರ್ಬನ್ ಆಗಿರಲಿ, ರೂರಲ್ ಆಗಿರಲಿ, ಎರಡೂ ಕಡೆನೂ. ಏನು ಅಂತಂದ್ರೆ, ಬೇಸಿಕಲಿ ರೂರಲ್ ಸೈಡು ಎಮೋಷನ್ಸ್ ಇನ್ನ ಜಾಸ್ತಿ ಕನೆಕ್ಟ್ ಆಗ್ತಾ ಇದ್ದಾರೆ. Especially the second half cinema ಏನಿದೆ, ಅದನ್ನ ಜಾಸ್ತಿ ಕನೆಕ್ಟ್ ಆಗ್ತಿದೆ ನಮಗೆ. ಥಿಯೇಟರ್ಸ್ ಇಂದ ಬರ್ತಾ ರಿಪೋರ್ಟ್ಸ್ ಆಗಿರಲಿ, ಡಿಸ್ಟ್ರಿಬ್ಯೂಟರ್ ಸೈಡ್ ಇಂದ ಹೇಳ್ತಾ ಇರೋದಾಗಿರ್ಲಿ, ಉತ್ತರ ಕರ್ನಾಟಕ ಸೈಡ್ ಜಾಸ್ತಿನೇ ನಮಗೆ. ಆಫ್ಟರ್ ನಾವು ಚಿತ್ರದುರ್ಗ ಈ ಕಡೆ ಯಾವ ಕಡೆ ಹೋದ್ರು ನಮಗೆ ಬರ್ತಾ ಕಾಲ್ಸ್ ಅಥವಾ ನಾವು ವಿಡಿಯೋಸ್ ಏನ್ ನೋಡ್ತಾ ಇದೀವಿ, ಅಲ್ಲೆಲ್ಲರೂ ಒಂದು ಎಮೋಷನಲ್ ಕನೆಕ್ಟ್ ಆಗ್ತಿದ್ದಾರೆ ಸಿನಿಮಾಗೆ ಅಂತ ಅಂದ್ಬಿಟ್ಟು ಅಂತ. ಅಂಡ್ ಇನ್ನ ಹ್ಯೂಜ್ ವೇ ಅಂದ್ರೆ ಬರ್ತಾ ಇದ್ರೆ ಒಂದು 8 ಟಿಕೆಟ್, 9 ಟಿಕೆಟ್, ಅಂದ್ರೆ ಒಂದು ಫ್ಯಾಮಿಲಿ ಫ್ಯಾಮಿಲಿಯಾಗೆ ಬರ್ತಾ ಇದ್ದಾರೆ. ಅಂಡ್ ಎಲ್ಲ ರೆಸ್ಪಾನ್ಸ್ ವೈಸ್ ನಮಗೆ ಈವನ್ ಆಗಿದೆ ಸರ್, ಅರ್ಬನ್ ಆಗಿರಲಿ, ರೂರಲ್ ಆಗಿರಲಿ.
ಡ್ಯೂರೇಷನ್ ಬಗ್ಗೆ ಏನಾದರೂ ರೆಡ್ಯೂಸ್ ಮಾಡ್ಬೇಕಂತ ಏನಾದ್ರು ಬಂತ ನಿಮಗೆ?
ಇಲ್ಲ ಸರ್, ನಮ್ಗೆ ಆಸ್ ಅ ಟೀಮ್ ನಮ್ಗೆ ಯಾವತ್ತೂ ಅನ್ಸಿಲ್ಲ. ಸಿ, ಒಂದು ಸ್ಟ್ರೈಟ್ ಕತೆ ಹೇಳಬೇಕು, ಒಂದು ಮಣ್ಣಿನ ಕತೆ, ಅದ್ರಲ್ಲಿ ಹಲವಾರು ಆಯಾಮಗಳಿದೆ ಅಲ್ಲಿ. ನಾವು ಉಳುವ ಫಸ್ಟ್ ಹೇಳ್ಕೊಂಡ್ ಬಂದಿದ್ದೆ, ಹಲವಾರು ಇನ್ಸಿಡೆಂಟ್ ನ ಬೇಸ್ ಮಾಡಿ ಮಾಡಿದೀವಿ ಅಂತ. ಅದು ಉಳುವನೆ ಭೂಮಿ ಒಡೆಯ ಒಂದು ಮಾತ್ರ ಫೋರ್ ಗ್ರೌಂಡ್ ಪ್ರೊಜೆಕ್ಟೆಡ್ ಆಗಿತ್ತು. ಅದಾಗಿರ್ಬೋದು, ಹೊಲೆಮಾರಿ ಜಾತ್ರೆ ಆಗಿರ್ಬೋದು, ಅಥವಾ ಏನು ಸ್ಕೆಲೆಟನ್ಸ್ಗಳು ಸಿಕ್ಕಿದ್ದು ಅದ್ರ ಬಗ್ಗೆ ಆಗಿರ್ಬೋದು, ಅಥವಾ ನಾವು ಕ್ಲೈಮ್ಯಾಕ್ಸ್ ಅಲ್ಲಿ ಹೇಳ್ತಾರೋ ವಿಷಯದ ಬಗ್ಗೆ ಆಗಿರ್ಬೋದು, ತುಂಬಾ ಆಯಾಮಗಳಿದೆ ಸರ್. ಅದನ್ನೆಲ್ಲ ಹೇಳ್ಬೇಕು ಅಂತಂದಾಗ ಒಂದು ಚಿಕ್ಕ ಟೈಮ್ ತಗೊಳುತ್ತೆ ಅದು ನಮಗೆ ಅಂತ ಅಂದ್ಬಿಟ್ಟು. ಅಂಡ್ ಏನಾಗುತ್ತೆ, ಕೆಲವೊಂದು ಟೈಮ್ ಒಂದು ಪ್ಲಾಟ್ ನ ಸೆಟ್ ಮಾಡೋದಕ್ಕೆ ಒಂದಷ್ಟು ಟೈಮ್ ಹೋಗಿರುತ್ತೆ ನಮ್ಗೆ. ಒಂದು ಪ್ಲಾಟ್ ನ ಸೆಟ್ ಮಾಡಬೇಕು, ನಿಮ್ಗೆ ಗೊತ್ತಾಗ್ದಂಗೆ ಸಬ್ ಕಾನ್ಶಿಯಸ್ಲಿ ಒಂದು ಪ್ಲಾಟ್ ಸೆಟ್ ಆಗ್ತಾ ಇರುತ್ತೆ. ನಾನು ಸಡನ್ ಆಗಿ all of a sudden Shruti madam ಒಂದು ಸೀನ್ ತಗೊಂಬಂದು ಅಲ್ಲಿಂದಾನೇ ಶುರು ಮಾಡೋದಕ್ಕಾಗಲ್ಲ. ಅಕ್ಕ ತಮ್ಮನ್ ಬಾಂಡಿಂಗ್ ಹೆಂಗಿದೆ ಅಂತ ಫಸ್ಟ್ ನಿಮ್ ಮೈಂಡ್ ಅಲ್ಲಿ ಕುತ್ಕೊಳ್ಳೋದಕ್ಕೆ ಒಂದು ಬಿಲ್ಡ್ ಆಗಿರುತ್ತೆ. ಸೊ ಒಂದು ಓವರ್ ಆಲ್ ಅಲ್ಲಿ ಮಾಡಿದಾಗ ನಾವು ಮುಂಚೆ ಆಸ್ ಟೀಮ್ ಆಗಿ ಎಲ್ಲ ನಮ್ಗೆ ಗೊತ್ತಿತ್ತು ಸರ್, 3 ಅವರ್ಸ್ film ಬರುತ್ತೆ ಅಂತ ನಮ್ಗೆ ತುಂಬಾ ಗೊತ್ತಿತ್ತು. ಬಟ್ ಆಸ್ ಅ ಟೀಮ್ ನಾವು ಡಿಸಿಷನ್ ತಗೊಂಡ್ವಿ, ಇಲ್ಲ, we will release this. ಇದು ಸರ್ ಎರಡು ಡಿಫ್ರೆನ್ಸ್ ಇದೆ ಸರ್, ಲೆಂತ್ ಬೇರೆ, ಲ್ಯಾಗ್ ಬೇರೆ. ಲ್ಯಾಗ್ ಅನ್ನೋದು 2 ಅವರ್ film ಅಲ್ಲೂ ಬರುತ್ತೆ, 3 ಅವರ್ film ಕೂಡ ನಿಮ್ಗೆ ಎಂಟರ್ಟೈನಿಂಗ್ ಕೂತ್ಕೊಳ್ಳುತ್ತೆ. ಸೊ ರೀಸೆಂಟ್ ಫಿಲಮ್ಸ್ 3.25 ಅವರ್ ಇರೋ ಫಿಲಮ್ಗಳೆಲ್ಲ ನಾವು ನೋಡಿದೀವಿ, ಎಷ್ಟು ದೊಡ್ಡ ದೊಡ್ಡ ಹಿಟ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ನಮಗೆ ಡ್ಯೂರೇಷನ್ ಬಗ್ಗೆ ಏನು ಅಂತ ಕಂಪ್ಲೇಂಟ್ಸ್ ಇಲ್ಲ ಸರ್.